ಕ್ವಿಜ್ಮಂಕ್ಸ್ಗೆ ಸ್ವಾಗತ. ಈ ಐವತ್ತೆರಡು ಪ್ರಶ್ನೆಗಳೊಂದಿಗೆ ನಿಮ್ಮ ಭಾರತೀಯ ಬಾಹ್ಯಾಕಾಶ ಅದ್ಭುತಗಳು ಮತ್ತು ISRO ದ ಮೋಜಿನ ವಿನೋದದಲ್ಲಿ ಸೇರಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ISRO ಎಂದರೇನು? ಭಾರತೀಯ ಬಾಹ್ಯಾಕಾಶ, ಭಾರತ ನಕ್ಷತ್ರಗಳು ಅಥವಾ ಭಾರತೀಯ ವ್ಯವಸ್ಥೆ? ಊಹಿಸಿದಿರಾ, ಅದು ಭಾರತೀಯ ಬಾಹ್ಯಾಕಾಶ. ಭಾರತದ ಮೊದಲ ಉಪಗ್ರಹಕ್ಕೆ ಯಾರ ಹೆಸರಿಡಲಾಯಿತು? ಆರ್ಯಭಟ, ವಿಕ್ರಮ್ ಅಥವಾ ಕಲ್ಪನಾ? ಆರ್ಯಭಟ ಸರಿ. Chandrayaan ಮೂರು ಚಂದ್ರನ ದಕ್ಷಿಣ ಧ್ರುವದ ಬಳಿ ಇಳಿದಿದೆಯೇ? ನಿಜ, ಸುಳ್ಳು ಅಥವಾ ಉತ್ತರ ಧ್ರುವ? ನಿಜ, ಸೂಪರ್. ರಾಕೆಟ್ ಅನ್ನು ಎತ್ತರಕ್ಕೆ ಹಾರಿಸುವುದು ಯಾವುದು? ಅನಿಲ ತಳ್ಳುವುದು, ವೇಗವಾಗಿ ತಿರುಗುವುದು ಅಥವಾ ಹಗ್ಗ ಎಳೆಯುವುದು? ಅನಿಲ ತಳ್ಳುವುದು ಅಷ್ಟೇ. ISRO ಯಾವ ಕೆಂಪು ಗ್ರಹಕ್ಕೆ ಮಿಷನ್ ಕಳುಹಿಸಿತು? ಮಂಗಳ, ಶುಕ್ರ ಅಥವಾ ಗುರು? ಇದು ಮಂಗಳ. ಉಪಗ್ರಹಗಳು ನಮಗೆ ಯಾವುದಕ್ಕೆ ಸಹಾಯ ಮಾಡುತ್ತವೆ? ಹವಾಮಾನ ಮುನ್ಸೂಚನೆ, ಅಡುಗೆ ಮಾಡುವುದು ಅಥವಾ ಚಿತ್ರಗಳನ್ನು ಬಿಡಿಸುವುದು? ಹವಾಮಾನ ಮುನ್ಸೂಚನೆ ಮಾಡಿದ್ದೀರಿ. ಭಾರತದ ಪ್ರಮುಖ ರಾಕೆಟ್ ಲಾಂಚರ್ ಯಾವುದು? ಪಿಎಸ್ಎಲ್ವಿ ಸ್ಕೈಜೆಟ್ ಅಥವಾ ಸ್ಟಾರ್ಫ್ಲೈಯರ್? ಪಿಎಸ್ಎಲ್ವಿ, ಭಲೆ. ಯಾವ ISRO ಮಿಷನ್ ಚಂದ್ರನ ಮೇಲೆ ನೀರನ್ನು ಕಂಡುಹಿಡಿಯಿತು? Chandrayaan ಒಂದು, Mangalyaan ಅಥವಾ ಆಸ್ಟ್ರೋಸ್ಯಾಟ್? ಊಹಿಸಿದಿರಾ, ಅದು Chandrayaan ಒಂದು. ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ISRO ಮಿಷನ್ ಹೆಸರೇನು? ಗಗನಯಾನ, ವ್ಯೋಮನಾಟ್ ಅಥವಾ ಅಂತರಿಕ್ಷ? ಗಗನಯಾನ, ಅದ್ಭುತ.
ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ವಿಕ್ರಮ್ ಸಾರಾಭಾಯಿ, ಅಬ್ದುಲ್ ಕಲಾಂ ಅಥವಾ ಹೋಮಿ ಭಾಭಾ? ಮತ್ತು ಅದು ವಿಕ್ರಮ್ ಸಾರಾಭಾಯಿ. ಯಾವ ISRO ಮಿಷನ್ ಸೂರ್ಯನ ರಹಸ್ಯಗಳನ್ನು ಅಧ್ಯಯನ ಮಾಡುತ್ತದೆ? ಆದಿತ್ಯ ಎಲ್ ಒಂದು, ಶುಕ್ರಯಾನ ಅಥವಾ ಗಗನಯಾನ? ಆದಿತ್ಯ ಎಲ್ ಒಂದು ಗುರಿ ಮುಟ್ಟಿದೆ. ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಯಾರು? ರಾಕೇಶ್ ಶರ್ಮಾ, ಕಲ್ಪನಾ ಚಾವ್ಲಾ ಅಥವಾ ಸುನೀತಾ ವಿಲಿಯಮ್ಸ್? ಹೌದು, ಅದು ರಾಕೇಶ್ ಶರ್ಮಾ ಆಗಿತ್ತು. ISRO ದ ಲೋಗೋದಲ್ಲಿ ರಾಕೆಟ್ ಮತ್ತು ಏನು ಕಾಣುತ್ತದೆ? ಉಪಗ್ರಹ, ನಕ್ಷತ್ರ ಅಥವಾ ಚಂದ್ರ? ಉಪಗ್ರಹ. ಭಲೆ. ಭಾರತದ ರಾಕೆಟ್ಗಳು ಒಂದು ವಿಶೇಷ ದ್ವೀಪದ ಸ್ಥಳದಿಂದ ಹಾರುತ್ತವೆ. ಮುಂಬೈ, ಶ್ರೀಹರಿಕೋಟಾ ಅಥವಾ ದೆಹಲಿ? ಶ್ರೀಹರಿಕೋಟಾ ತುಂಬಾ ಚೆನ್ನಾಗಿದೆ. Chandrayaan ಮೂರು ರ ಚಂದ್ರ ರೋವರ್ನ ಹೆಸರು ಏನು? ಪ್ರಗ್ಯಾನ್, ವಿಕ್ರಮ್ ಅಥವಾ ಆಕಾಶ್? ಪ್ರಗ್ಯಾನ್, ನೀವು ಗೆದ್ದಿದ್ದೀರಿ. ರಾಕೆಟ್ಗೆ ಎತ್ತರಕ್ಕೆ ಹಾರಲು ವಿಶೇಷ ಇಂಧನ ಬೇಕು. ನಿಜವೇ ಅಥವಾ ಸುಳ್ಳೇ? ನಿಜ, ಸುಳ್ಳು ಅಥವಾ ಬಹುಶಃ? ನಿಜ. ಅದ್ಭುತ. ಈಗ ಭಾರತದ ಅತಿದೊಡ್ಡ ರಾಕೆಟ್ ಲಾಂಚರ್ ಯಾವುದು? P S L V, L V M ಮೂರು ಅಥವಾ ಎಸ್ ಎಸ್ ಎಲ್ ವಿ? ಸರಿಯಾದ ಉತ್ತರ ಎಲ್ವಿಎಂ ಮೂರು. ಅಂತರಿಕ್ಷದಲ್ಲಿ ವಸ್ತುಗಳು ಸಾಮಾನ್ಯವಾಗಿ ಮುಕ್ತವಾಗಿ ತೇಲುತ್ತವೆ. ಏಕೆ? ಗಾಳಿ ಇಲ್ಲ, ಗುರುತ್ವಾಕರ್ಷಣೆ ಇಲ್ಲ ಅಥವಾ ತುಂಬಾ ತಂಪು? ಇದು ಗುರುತ್ವಾಕರ್ಷಣೆ ಇಲ್ಲ.
ರಾಕೆಟ್ ಉಡಾವಣೆ ತುಂಬಾ ಗಟ್ಟಿಯಾದ ಶಬ್ದ ಮಾಡುತ್ತದೆ. ನಿಜವೇ ಅಥವಾ ಸುಳ್ಳೇ? ನಿಜ, ಸುಳ್ಳು ಅಥವಾ ಕೆಲವೊಮ್ಮೆ? ಇದು ನಿಜ. ಮಳೆ ಮತ್ತು ಚಂಡಮಾರುತಗಳ ಬಗ್ಗೆ ಯಾವ ಉಪಗ್ರಹ ನಮಗೆ ತಿಳಿಸುತ್ತದೆ? ಹವಾಮಾನ, ಟಿವಿ ಅಥವಾ ಫೋನ್? ಹವಾಮಾನ. ನೀವು ಗೆದ್ದಿದ್ದೀರಿ. ISRO ವಿಜ್ಞಾನಿಗಳು ವಿಶೇಷ ಬಿಳಿ ಸೂಟ್ಗಳನ್ನು ಏಕೆ ಧರಿಸುತ್ತಾರೆ? ಶೈಲಿಗಾಗಿ, ಸ್ವಚ್ಛವಾಗಿರಲು ಅಥವಾ ಉಪಕರಣಗಳನ್ನು ರಕ್ಷಿಸಲು? ಉಪಕರಣಗಳನ್ನು ರಕ್ಷಿಸಲು. ತುಂಬಾ ಚೆನ್ನಾಗಿ. ISRO ಉಪಗ್ರಹಗಳು ರೈತರಿಗೆ ಬೆಳೆಯ ಆರೋಗ್ಯವನ್ನು ಊಹಿಸಲು ಸಹಾಯ ಮಾಡುತ್ತವೆ. ಹೇಗೆ? ಚಿತ್ರಗಳಿಂದ, ಸಂಗೀತದಿಂದ ಅಥವಾ ಹಾಸ್ಯದಿಂದ? ಹೌದು, ಅದು ಚಿತ್ರಗಳಿಂದ ಆಗಿತ್ತು. ಭಾರತವು ಮೊದಲ ಪ್ರಯತ್ನದಲ್ಲಿಯೇ ಮಂಗಳವನ್ನು ತಲುಪಿತು. ನಿಜವೇ ಅಥವಾ ಸುಳ್ಳೇ? ನಿಜ, ಸುಳ್ಳು ಅಥವಾ ಗೊತ್ತಿಲ್ಲ? ಹೌದು, ಅದು ನಿಜ ಆಗಿತ್ತು. ಭೂಮಿಯ ಸುತ್ತಲೂ ಸುತ್ತುವ ಯಂತ್ರ ಯಾವುದು? ವಿಮಾನ, ಉಪಗ್ರಹ ಅಥವಾ ರೈಲು? ಉಪಗ್ರಹ. ಮಾಡಿದ್ದೀರಿ. ISRO ಸಾಗರಗಳನ್ನು ಅಧ್ಯಯನ ಮಾಡಲು ಉಪಗ್ರಹಗಳನ್ನು ಬಳಸುತ್ತದೆ. ನಿಜವೇ ಅಥವಾ ಸುಳ್ಳೇ? ನಿಜ, ಸುಳ್ಳು ಅಥವಾ ನದಿಗಳು ಮಾತ್ರ? ನಿಜ. ಭಲೆ. ಯಾವ ISRO ರಾಕೆಟ್ ಬಹಳ ಸಣ್ಣ ಉಪಗ್ರಹಗಳನ್ನು ಬೇಗ ಉಡಾಯಿಸಬಹುದು? ಪಿಎಸ್ಎಲ್ವಿ, ಜಿಎಸ್ಎಲ್ವಿ ಅಥವಾ ಎಸ್ಎಸ್ಎಲ್ವಿ? ಎಸ್ಎಸ್ಎಲ್ವಿ ಅಷ್ಟೇ. ಛಾವಣಿಯ ಮೇಲೆ ದೊಡ್ಡ ಡಿಶ್ ನಮಗೆ ಯಾವುದಕ್ಕೆ ಸಹಾಯ ಮಾಡುತ್ತದೆ? ಟಿವಿ ನೋಡಿ, ಆಹಾರ ಬೇಯಿಸಿ ಅಥವಾ ನೀರು ಪಡೆಯಿರಿ. ಸರಿಯಾದ ಉತ್ತರ ಟಿವಿ ನೋಡಿ.
ಉಪಗ್ರಹಕ್ಕೆ ಸೂರ್ಯನಿಂದ ಶಕ್ತಿ ಪಡೆಯಲು ಯಾವುದು ಸಹಾಯ ಮಾಡುತ್ತದೆ? ಸೌರ ಫಲಕಗಳು, ದೊಡ್ಡ ಬ್ಯಾಟರಿ ಅಥವಾ ವಿಶೇಷ ಇಂಧನ? ಸರಿಯಾದ ಉತ್ತರವೆಂದರೆ ಸೌರ ಫಲಕಗಳು. ಬಾಹ್ಯಾಕಾಶದಿಂದ ಕೆಲವೊಮ್ಮೆ ಬೀಳುವ ಮತ್ತು ಹೊಳೆಯುವ ಸಣ್ಣ ಕಲ್ಲುಗಳ ತುಂಡುಗಳು ಯಾವುವು? ಉಲ್ಕಾಪಾತ, ಬಾಹ್ಯಾಕಾಶ ಧೂಳು ಅಥವಾ ಚಂದ್ರನ ಕಲ್ಲುಗಳು? ಸರಿಯಾದ ಉತ್ತರ ಉಲ್ಕಾಪಾತ. ಉಪಗ್ರಹಗಳನ್ನು ತಯಾರಿಸಲು ಯಾವ ISRO ನಗರವು ಒಂದು ಮೆದುಳು? ಬೆಂಗಳೂರು, ದೆಹಲಿ ಅಥವಾ ಚೆನ್ನೈ? ಬೆಂಗಳೂರು ಮಾಡಿದ್ದೀರಿ. ಉಡಾವಣೆಯ ಸಮಯದಲ್ಲಿ ಉಪಗ್ರಹಗಳನ್ನು ಯಾವ ವಿಶೇಷ ಕೋನ್ ರಕ್ಷಿಸುತ್ತದೆ? ಫೇರಿಂಗ್, ಮೂಗು ಕ್ಯಾಪ್ ಅಥವಾ ರಾಕೆಟ್ ಮುಚ್ಚಳ? ಇದು ಫೇರಿಂಗ್. ಭಾರತದ ಮೊದಲ ರಾಕೆಟ್ ಭಾಗಗಳನ್ನು ಸೈಕಲ್ ಮೇಲೆ ಸಾಗಿಸಲಾಗಿತ್ತು. ನಿಜವೋ ಸುಳ್ಳೋ? ನಿಜ, ಸುಳ್ಳು ಅಥವಾ ಬಹುಶಃ? ನಿಜ. ನೀವು ಗೆದ್ದಿದ್ದೀರಿ. ಬಾಹ್ಯಾಕಾಶದಲ್ಲಿ ರಾಕೆಟ್ಗೆ ಎಲ್ಲಿಗೆ ಹೋಗಬೇಕು ಎಂದು ನಿಖರವಾಗಿ ಯಾವುದು ಹೇಳುತ್ತದೆ? ಮಾರ್ಗದರ್ಶನ ವ್ಯವಸ್ಥೆ, ದೊಡ್ಡ ದಿಕ್ಸೂಚಿ ಅಥವಾ ಬಾಹ್ಯಾಕಾಶ ನಕ್ಷೆ? ಮಾರ್ಗದರ್ಶನ ವ್ಯವಸ್ಥೆ ಅಷ್ಟೇ. ಉಪಗ್ರಹವು ಭೂಮಿಯ ಸುತ್ತ ತೆಗೆದುಕೊಳ್ಳುವ ಮಾರ್ಗವನ್ನು ನಾವು ಏನು ಕರೆಯುತ್ತೇವೆ? ಕಕ್ಷೆ, ಬಾಹ್ಯಾಕಾಶ ಹಾದಿ ಅಥವಾ ಭೂಮಿಯ ಲೂಪ್? ಕಕ್ಷೆ. ನೀವು ಗೆದ್ದಿದ್ದೀರಿ. ಉಪಗ್ರಹ ನಿರ್ಮಾಣ ಕೊಠಡಿಗಳನ್ನು ಏಕೆ ಅತಿ ಶುದ್ಧವಾಗಿ ಇಡಲಾಗುತ್ತದೆ? ಧೂಳು ಇಲ್ಲ, ತಿಂಡಿಗಾಗಿ ಅಥವಾ ವಿಶ್ರಾಂತಿ ಪಡೆಯಲು? ಇದು ಧೂಳು ಇಲ್ಲ. ಗಗನಯಾತ್ರಿಗಳು ಭೂಮಿಯೊಂದಿಗೆ ಮಾತನಾಡಲು ಯಾವ ಪ್ರಮುಖ ಸಾಧನವನ್ನು ಬಳಸುತ್ತಾರೆ? ರೇಡಿಯೋ ಆಂಟೆನಾ, ಕೈಯಲ್ಲಿ ಹಿಡಿದ ಫೋನ್ ಅಥವಾ ವಿಶೇಷ ದೀಪ? ರೇಡಿಯೋ ಆಂಟೆನಾ ಗುರಿ ಮುಟ್ಟಿದೆ.
ಯಾವ ISRO ಮಿಷನ್ ನಮ್ಮ ದೇಶವನ್ನು ಮೇಲಿನಿಂದ ನೋಡಲು ಸಹಾಯ ಮಾಡುತ್ತದೆ? ಭೂವೀಕ್ಷಣೆ, Chandrayaan ಅಥವಾ ಸೂರ್ಯನ ಅಧ್ಯಯನ? ಭೂವೀಕ್ಷಣೆ ಮಾಡಿದ್ದೀರಿ. ರಾತ್ರಿಯ ಆಕಾಶದಲ್ಲಿ ನಾವು ನೋಡುವ ಅನೇಕ ನಕ್ಷತ್ರಗಳ ಸಂಗ್ರಹ ಯಾವುದು? ಗ್ಯಾಲಕ್ಸಿ, ನಕ್ಷತ್ರ ಸಮೂಹ ಅಥವಾ ಬಾಹ್ಯಾಕಾಶ ಮೋಡ? ಊಹಿಸಿದಿರಾ, ಅದು ಗ್ಯಾಲಕ್ಸಿ. ಭಾರತದ ಮುಖ್ಯ ರಾಕೆಟ್ ಉಡಾವಣಾ ಸ್ಥಳದ ಹೆಸರೇನು? ಶ್ರೀಹರಿಕೋಟಾ, ಗೋವಾ ಅಥವಾ ಕೇರಳ? ಸರಿಯಾದ ಉತ್ತರ ಶ್ರೀಹರಿಕೋಟಾ. ರಾಕೆಟ್ಗಳು ತಮ್ಮ ಖಾಲಿ ಭಾಗಗಳನ್ನು ಹೇಗೆ ತೊಡೆದುಹಾಕುತ್ತವೆ? ಎಸೆಯುತ್ತವೆ, ಬಿದ್ದು ಹೋಗುತ್ತವೆ ಅಥವಾ ಸುಟ್ಟು ಹೋಗುತ್ತವೆ? ಹೌದು, ಅದು ಬಿದ್ದು ಹೋಗುತ್ತವೆ ಆಗಿತ್ತು. ಯಾವ ಉಪಗ್ರಹ ಕಾರುಗಳಿಗೆ ದಾರಿಯನ್ನು ಹುಡುಕಲು ಸಹಾಯ ಮಾಡುತ್ತದೆ? ಹವಾಮಾನ, ನಾವಿಗೇಟಿಂಗ್ ಅಥವಾ ಟಿವಿ? ನಾವಿಗೇಟಿಂಗ್. ಅದ್ಭುತ! ಭೂಮಿಯ ಹೊರಗಿನ ಕಪ್ಪು ಜಾಗವನ್ನು ಏನೆಂದು ಕರೆಯುತ್ತಾರೆ? ನಿರ್ವಾತ, ಕಪ್ಪು ಕುಳಿ ಅಥವಾ ಆಕಾಶ? ನಿರ್ವಾತ. ಗುರಿ ಮುಟ್ಟಿದೆ. ನೀವು ಬಾಹ್ಯಾಕಾಶದಲ್ಲಿ ಶಬ್ದಗಳನ್ನು ಕೇಳಬಹುದೇ? ಹೌದು, ಇಲ್ಲ ಅಥವಾ ಕೆಲವೊಮ್ಮೆ? ಇದು ಇಲ್ಲ. ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.